ಹೈ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ತ್ರೀ ಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಸಿಂಪಲ್ ಕುಚ್ಗಳನ್ನು ತೋರಿಸ್ತಾ ಇದ್ದೀನಿ ಇದಕ್ಕೆ ನೀಡಲ್ ನಂಬರ್ ಟೆನ್ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಎಮ್ ಎಮ್ ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ ಹಾಗೆ ಆರಳೆ ದಾರನ ಗಂಟಾಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಓಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೊತಿದ್ದೀನಿ ಈ ಡಿಸೈನನ್ನು ನಾನು ಲೇಸ್ಗೆ ಹಾಕಿ ತೋರಿಸ್ತಾ ಇರೋದು ಸೀರೆಗೆ ಹಾಕ್ತಾ ಇದ್ದರೆ ನೀವು ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ ಓಕೆ ನೋಡಿ ಸ್ಟಾರ್ಟಿಂಗಲ್ಲಿ ಎರಡು ಸಾರಿ ಲಾಕ್ನ ಮಾಡಿಕೊಂಡೆ ಇಲ್ಲಿಂದ ನಾನು ಫೈ ಚೈನ್ಸ್ ಹಾಕೋತೀನಿ ಫೈ ಚೈನ್ಸ್ ಹಾಕಿ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು ಇಲ್ಲಿಂದ ತ್ರೀ ಚೈನ್ಸ್ ಹಾಕೋತೀನಿ ಫೈವ್ ಚೈನ್ ಆದಮೇಲೆ ತ್ರೀ ಚೈನ್ ಹಾಕಿ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ನೋಡಿ ಕರೆಕ್ಟಾಗಿಟ್ಟು ಲಾಕ್ ಮಾಡಬೇಕು ಫೈವ್ ಚೈನು ಅದಾದಮೇಲೆ ತ್ರೀ ಚೈನು ಇಲ್ಲಿಂದ ಸಿಕ್ಸ್ ಚೈನ್ ಹಾಕ್ತೀನಿ ಸಿಕ್ಸ್ ಚೈನ್ಸ್ ಹಾಕಿ ಫೋರ್ ಚೈನ್ ಹಾಕಿದರೆ ಎಷ್ಟು ಗ್ಯಾಪ್ ಬರುತ್ತೋ ನೋಡಿಕೊಂಡು ಒಳಗಡೆಗೆ ಲಾಕ್ ಮಾಡ್ಕೋಬೇಕು ಈ ಸಿಕ್ಸ್ ಚೈನನ್ನು ನಾನು ಒಳಗಡೆಗೆ ಲಾಕ್ ಮಾಡ್ಕೋತೀನಿ ಸ್ವಲ್ಪ ಯು ಶೇಪಲ್ಲಿ ಬರಲಿ ಆ ಥರ ಮಾಡ್ಕೊಳ್ಳಿ ನೋಡಿ ಈ ಥರ ಬರಬೇಕು ಇಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕೋಬೇಕು ಇದನ್ನು ಕೂಡ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ ಇದಾದ ಮೇಲೆ ಫೈವ್ ಚೈನ್ಸ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ತೀನಿ ಇಲ್ಲಿಂದ ತ್ರೀ ಚೈನ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು ತ್ರೀ ಚೈನ್ ಆದಮೇಲೆ ಮತ್ತೆ ಸಿಕ್ಸ್ ಚೈನ್ ಹಾಕಿ ಇದನ್ನು ಒಳಗಡೆಗೆ ಲಾಕ್ ಮಾಡಬೇಕು ಫೋರ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡ್ರೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಳಗಡೆಗೆ ಲಾಕ್ ಮಾಡ್ಕೋತೀನಿ ಅಂದರೆ ಮಾತ್ರ ಆರ್ಚ್ ಚೆನ್ನಾಗಿ ಕಾಣಿಸುತ್ತೆ ಹಾಗಾಗಿ ಒಳಗಡೆ ಲಾಕ್ ಮಾಡ್ಕೋಬೇಕು ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಆರ್ಚ್ ಬರುತ್ತೆ ಸಿಕ್ಸ್ ಚೈನ್ ಅಕ್ಕಪಕ್ಕ ತ್ರೀ ಚೈನ್ ಬರಬೇಕು ಇಲ್ಲಿಂದ ಮತ್ತೆ ತ್ರೀ ಚೈನ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು ಇದು ಬೇಸ್ ಲೈನು ಇದನ್ನು ಜಾಸ್ತಿ ಟೈಟಾಗಿ ಎಳೆದು ಲಾಕ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಡಿಸೈನ್ ಸೊಪ್ಪು ಬರುತ್ತೆ ಹಾಗೆ ರಿಂಕಲ್ಸ್ ಬೀಳುತ್ತೆ ಮತ್ತೆ ಫೈ ಚೈನ್ ಈ ಫೈವ್ ಚೈನು ಕುಚ್ಚು ಹಾಕ್ಲಿಕ್ಕೆ ಸಿಕ್ಸ್ ಚೈನು ಅರ್ಚ್ ಹಾಕ್ಲಿಕ್ಕೆ ಲೈನ್ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ ಇದೇ ಈ ಥರ ಸೀರೆಗೆ ಹಾಕ್ತಾ ಇದ್ದರೆ ಪೂರ್ತಿ ಸೀರೆನ ಎಂಡ್ವರೆಗೂ ಕಂಟಿನ್ಯೂ ಮಾಡ್ತಾ ಹೋಗಬೇಕು ನೋಡಿ ಸಿಕ್ಸ್ ಚೈನ್ ಹಾಕಿ ಒಳಗಡೆಗೆ ಲಾಕ್ ಮಾಡಿಕೊಂಡೆ ಸಿಕ್ಸ್ ಚೈನ್ ಅಕ್ಕಪಕ್ಕ ತ್ರೀ ಚೈನ್ ಬರಬೇಕು ಮಿಡಲ್ನಲ್ಲಿ ಫೈವ್ ಚೈನ್ ಇದೇ ಥರ ಕಂಟಿನ್ಯೂ ಮಾಡಿದ್ದೀನಿ ಲಾಸ್ಟಲ್ಲಿ ಸಿಕ್ಸ್ ಚೈನ್ ಆದಮೇಲೆ ತ್ರೀ ಚೈನ್ ಹಾಕಿದ್ದೀನಿ ಅದಾದಮೇಲೆ ಫೈವ್ ಚೈನ್ ಹಾಕಿ ಇಟ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನಿವಾಗ ಮತ್ತೆ ಇವಾಗ ಡಿಸೈನ್ನ ಉಲ್ಟಾ ಕಡೆಗೆ ತಿರುಗಿಸ್ಕೊಂಡೆ ನೀವು ಸೀರೆನ ಉಲ್ಟ ಮಾಡ್ಕೊಳ್ಳಿ ಇಲ್ಲಿಂದ ಮತ್ತೆ ಫೈವ್ ಚೈನ್ ಹಾಕಬೇಕು ಲಾಸ್ಟಲ್ಲಿ ಫೈವ್ ಚೈನ್ ಮಾಡಿಕೊಂಡು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಮತ್ತೆ ಟರ್ನ್ ಮಾಡ್ಕೊಂಡ್ಮೇಲೆ ಫೈವ್ ಚೈನ್ ಹಾಕಿ ಇದೇ ಫೈವ್ ಚೈನ್ ಲಾಕ್ ಮೇಲೇ ಲಾಕ್ ಮಾಡ್ಕೋಬೇಕು ಅಂದರೆ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಅದರ ಮೇಲೆ ಲಾಕ್ ಮಾಡ್ಕೋಬೇಕು ಇಲ್ಲಿಂದ ಇವಾಗ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲನ್ನ ಹಾಕಬೇಕು ದಾರನ ತಂದು ಎರಡು ದಾರನ ಒಂದು ಮಾಡಿ ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ ಒಂದು ಡಬಲ್ ಕ್ರೋಶ ಕಂಬ ಆಯಿತು ಮತ್ತೆ ಪಕ್ಕದಲ್ಲೇ ಮತ್ತೊಂದು ಡಬಲ್ ಕ್ರೋಶ ಕಂಬ ನೋಡಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ನೀಡಲನ್ನ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹಾಕಿ ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಇದೇ ತರ ಆ ಗ್ಯಾಪು ಫಿಲ್ ಆಗೋವರೆಗೂ ಕೂಡ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ತಾ ಹೋಗಬೇಕು ಐದನೇ ಡಬಲ್ ಕ್ರೋಶ ಕಂಬ ಆ ಗ್ಯಾಪ್ಗೆ ನೋಡಿ ಎಷ್ಟು ಇಡಿಸುತ್ತೋ ನೋಡಿಕೊಂಡು ಮಾಡ್ಕೊಳ್ಳಿ ಓಕೆ ನೋಡಿ ಈ ತರ ಬಂದಿದೆ ಫ್ರಂಟಿಂದ ಈ ತರ ಕಾಣಿಸುತ್ತೆ ನೋಡಿ ಫ್ರಂಟಿಂದ ಈ ಥರ ಕಾಣಿಸುತ್ತೆ ಬ್ಯಾಕ್ ಸೈಡಿಂದ ಈ ಥರ ಇಲ್ಲಿ ಗಂಟು ಬಂದಿದೆ ಮಿಡಲ್ನಲ್ಲಿ ಇದನ್ನು ನಾನು ಗಮ್ ಹಚ್ಚಿ ಬ್ಯಾಕ್ ಸೈಡಲ್ಲಿ ಅಟ್ಯಾಚ್ ಮಾಡ್ಕೋತೀನಿ ಇದನ್ನು ನೆಕ್ಸ್ಟ್ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು ಸ್ಟ್ರೈಟಾಗಿಟ್ಟು ಇಲ್ಲಿಂದ ಫೈ ಚೈನ್ಸ್ ಫೈ ಚೈನ್ ಲಾಕ್ ಮೇಲೆ ಲಾಕ್ ಮಾಡಿ ಇದು ಕುಚ್ಚಾಕ್ಲಿಕ್ಕೆ ಇಲ್ಲಿಂದ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಮತ್ತೆ ಸೇಮ್ ಮತ್ತೊಂದು ಡಬಲ್ ಕ್ರೋಶ ಕಂಬ ಸ್ಟಾರ್ಟಿಂಗ್ ಆರ್ಚಲ್ಲಿ ನಾನು ಹನ್ನೆರಡು ಡಬಲ್ ಕ್ರೋಶ ಕಂಬಗಳನ್ನು ಮಾಡಿಕೊಂಡಿದ್ದೆ ಇಲ್ಲೂ ಕೂಡ ನಾನು ಹನ್ನೆರಡು ಕಂಬಗಳನ್ನು ಮಾಡ್ಕೋತೀನಿ ನೀವು ಲೆವೆನಿಂದ ತರ್ಟೀನ್ವರೆಗೂ ಕೂಡ ಮಾಡ್ಕೋಬೋದು ಸಿಕ್ಸ್ ಚೈನ್ ಗ್ಯಾಪಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು ಈ ಡಿಸೈನ್ಗೆ ನಾನು ಯಾವುದೇ ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡಿಲ್ಲ ಬೀಡ್ಸ್ ಬೇಕಂದರೆ ನಿಮಗೆ ಒಂದು ಆರು ಕಂಬ ಆದಮೇಲೆ ಒಂದು ಬೀಡ್ ಹಾಕಿ ಮತ್ತೆ ನೆಕ್ಸ್ಟು ಆರು ಕಂಬಗಳನ್ನು ಮಾಡ್ಕೋಬೋದು ಓಕೆ ನೋಡಿ ಇಲ್ಲೂ ಕೂಡ ಹನ್ನೆರಡು ಡಬಲ್ ಕ್ರೋಶ ಕಂಬಗಳನ್ನು ಮಾಡಿಕೊಂಡೆ ಇದನ್ನು ಈ ತ್ರೀ ಚೈನ್ ಲಾಕ್ ಮೇಲೆ ನಾನು ಲಾಕ್ನ ಮಾಡ್ಕೋತೀನಿ ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್ ಸ್ಟಾರ್ಟಿಂಗಲ್ಲಿ ಕ್ರೋಶ ಕಲಿಯುವವರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ ನೋಡಿ ಫ್ರೆಂಟಿಂದ ಈ ಥರ ಇದೆ ಎರಡು ಆರ್ಚ್ಗಳು ಕಂಪ್ಲೀಟ್ ಆಯಿತು ಇಲ್ಲಿಂದ ನಾನು ಮತ್ತೆ ಫೈ ಚೈನ್ ಹಾಕೋತೀನಿ ಜಸ್ಟ್ ಚೈನ್ಸ್ ಹಾಗೆ ಕಂಬಗಳು ಬಂದರೆ ಸಾಕು ಈ ಡಿಸೈನ್ನ ಈಸಿಯಾಗಿ ಮಾಡ್ಕೋಬೋದು ಜಸ್ಟ್ ಕ್ರೋಶ ಕಲಿತು ನಾವು ಈಸಿಯಾಗಿರೋ ಡಿಸೈನ್ನ ಮಾಡ್ಕೋತೀವಿ ಅನ್ನೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ ಹಾಗೆ ಯಾವುದೇ ಥರದ ಬೀಡ್ ಕೂಡ ಇಲ್ಲ ಹಾಕಲಿಕ್ಕೆ ಕೂಡ ಈಸಿ ಆಗುತ್ತೆ ಮತ್ತು ಸೇಮ್ ಇಲ್ಲೂ ಕೂಡ ಹನ್ನೆರಡು ಡಬಲ್ ಕ್ರೋಶ ಕಂಬಗಳನ್ನು ಮಾಡಬೇಕು ನೆಕ್ಸ್ಟ್ ಸಿಕ್ಸ್ ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್ ಡಿಸೈನು ತುಂಬನೇ ಈಸಿಯಾಗಿ ಹಾಕುವಂತಹ ಡಿಸೈನು ನಿಮಗೂ ಕೂಡ ಇಷ್ಟ ನೀವು ಒಮ್ಮೆ ಟ್ರೈ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ನೋಡಿ ಇದನ್ನು ಕಂಪ್ಲೀಟ್ ಆದಮೇಲೆ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ ಫಸ್ಟ್ ಕಂಬಕ್ಕೆ ನಾವು ಎಷ್ಟು ಕಂಬಗಳು ಮಾಡಿಕೊಂಡಿರ್ತೀವೋ ಫಸ್ಟ್ ಹರ್ಚ್ಗೆ ಅದೇ ಥರ ಕಂಬಗಳನ್ನು ಸೇಮ್ ಕೌಂಟಿಂಗಲ್ಲಿ ಮಾಡ್ಕೋಬೇಕಾಗತ್ತೆ ನೋಡಿ ಲಾಸ್ಟ್ವರೆಗೂ ಮಾಡ್ಕೊಂಡಿದ್ದೀನಿ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹನ್ನೆರಡು ಕಂಬಗಳನ್ನು ಮಾಡ್ಕೊಂಡಿದ್ದೀನಿ ಲಾಸ್ಟಲ್ಲಿ ಒಂದು ಫೈವ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡಿಕೊಂಡೆ ಕಟ್ ಮಾಡ್ಕೊಂಡಿರೋ ಥ್ರೆಡ್ನ ಈ ಥರ ಟೈಟಾಗಿ ಮೇಲೆ ಎಳ್ಕೊಳ್ಳಿ ಯಾವುದೇ ಕಾರಣಕ್ಕೂ ಬಿಚ್ಚಿಕೊಳ್ಳೋದಿಲ್ಲ ನೋಡಿ ಫ್ರೆಂಟಿಂದ ಈ ಥರ ಕಾಣಿಸುತ್ತೆ ಒಂದೇ ಕಲರ್ನಲ್ಲಿ ಮಾಡ್ಕೋಬೋದು ಸಿಂಗಲ್ ಕಲರ್ನಲ್ಲಿ ನಮಗೆ ಡಿಸೈನ್ ಬೇಕು ಅನ್ನೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ತುಂಬಾ ಈಸಿಯಾಗಿ ಹಾಗೆ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಡಿಸೈನು ಈ ಫೈ ಚೈನ್ ಗ್ಯಾಪಲ್ಲಿ ಕುಚ್ಚನ್ನ ಕಟ್ಕೊಳ್ಳೋಣ ಕುಚ್ ಕಟ್ಟಿದ ಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನಿಮಗೆ ಓಕೆ ಫ್ರೆಂಡ್ಸ್ ನೋಡಿ ಕುಚ್ಚನ್ನ ನಾನು ಡಬಲ್ ಕಲರ್ನಲ್ಲಿ ಕಟ್ಕೊಂಡಿದ್ದೀನಿ ಫೈನಲ್ ಲುಕ್ ಈ ಥರ ಬಂದಿದೆ ಕುಚ್ ಕಟ್ಟಲಿಕ್ಕೆ ನೂರ ಐವತ್ತೇಳೆ ದಾರ ತಗೊಂಡಿದ್ದೀನಿ ಹಾಗೆ ಈ ಡಿಸೈನ್ಗೆ ಪ್ರೈಸ್ ಬಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ನಿಮಗೂ ಕೂಡ ಇಷ್ಟ ಆಗಿದ್ರೆ ನೀವೊಮ್ಮೆ ಟ್ರೈ ಮಾಡಿ ಓಕೆ ಫ್ರೆಂಡ್ಸ್ ನೆಕ್ಸ್ಟ್ ಸೆಕೆಂಡ್ ಡಿಸೈನ್ನ ನಾನು ಕಂಟಿನ್ಯೂ ಆಗಿ ತೋರಿಸ್ತಾ ಇರೋದು ವಿಡಿಯೋನ ಸ್ಕಿಪ್ ಮಾಡಬೇಡಿ ಕೊನೆವರೆಗೂ ನೋಡಿ ತುಂಬಾ ಆಗಿರುವಂತಹ ಎರಡು ಡಿಸೈನ್ಗಳನ್ನು ತೋರಿಸಿದ್ದೀನಿ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ನೋಡಿ ಸೆಕೆಂಡ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ಇದಕ್ಕೆ ನಾನು ಆರಳೆ ದಾರನ ಗಂಟಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹಾಗೆ ಇದಕ್ಕೂ ಕೂಡ ನೀಡಲ್ಲಿ ಬಂದು ಟೆನ್ ಜೀರೋ ಪಾಯಿಂಟ್ ಸವೆನ್ ಫೈವ್ ಎಮ್ ಎಮ್ ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ ಈ ಡಿಸೈನ್ನ ನಾನು ಲೇಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಓಕೆ ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೋತೀನಿ ಪಕ್ಕದಲ್ಲೇ ಮತ್ತೊಂದು ಲಾಕ್ ಸ್ಟಾರ್ಟಿಂಗಲ್ಲಿ ಎರಡು ಸಾರಿ ಲಾಕ್ನ ಮಾಡ್ಕೋಬೇಕು ಸೆಕ್ಯೂರಾಗಿರುತ್ತೆ ಈ ಡಿಸೈನ್ನ ನೀವು ಸೀರೆಗೆ ಹಾಕ್ತಾ ಇದ್ದರೆ ಸ್ಟಾರ್ಟಿಂಗಿಂದನೇ ಮಾಡ್ಕೋಬೇಕಾಗುತ್ತೆ ಪಲ್ಲು ರೈಟ್ ಸೈಡಿಂದ ಇಲ್ಲಿಂದ ನಾನಿವಾಗ ಚೈನ್ಗಳನ್ನು ಹಾಕ್ತಿದ್ದೀನಿ ಫೈವ್ ಚೈನ್ಸ್ ಹಾಕಿ ಅದು ಎಲ್ಲಿಗೆ ಬರುತ್ತ ನೋಡಿ ಕರೆಕ್ಟಾಗಿಟ್ಟು ಲಾಕ್ ಮಾಡ್ಕೋಬೇಕು ಜಾಸ್ತಿ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡಬೇಕಾ ಅಥವಾ ಮಿಡಲಿಂದ ಸ್ಟಾರ್ಟ್ ಮಾಡಬೇಕಂತ ಯಾವಾಗಲೂ ಪಲ್ಲು ರೈಟ್ ಸೈಡಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು ಡಿಸೈನು ಫೈವ್ ಚೈನ್ ಆದಮೇಲೆ ಇವಾಗ ತ್ರೀ ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ ಇಲ್ಲಿಂದ ಇವಾಗ ಸಿಕ್ಸ್ ಚೈನ್ ಹಾಕಿ ತ್ರೀ ಚೈನ್ ಗ್ಯಾಪ್ಗೆ ನಾನು ಲಾಕ್ನ ಮಾಡ್ಕೋತೀನಿ ಸಿಕ್ಸ್ ಚೈನ್ ಹಾಕಿದ್ದೀನಿ ತ್ರೀ ಚೈನ್ ಹಾಕಿ ಲಾಕ್ ಮಾಡಿಕೊಂಡ್ರೆ ಎಷ್ಟು ಗ್ಯಾಪ್ ಬರುತ್ತೋ ಅಷ್ಟು ಗ್ಯಾಪ್ಗೆ ನಾನು ಲಾಕ್ನ ಮಾಡ್ಕೋತಿದ್ದೀನಿ ಯು ಶೇಪಲ್ಲೇ ಬರಬೇಕು ಈ ಥರ ಈ ಥರ ಲಾಕ್ ಮಾಡಿಕೊಂಡೆ ಇಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕ್ಕೋಬೇಕು ಸಿಕ್ಸ್ ಚೈನ್ ಆದಮೇಲೆ ತ್ರೀ ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಳ್ಳಿ ಲೇಸ್ಗೆ ಒಂದು ಸೀರೆಗೆ ಹಾಕ್ತಾ ಇದ್ರೆ ಸೀರೆಗೆ ಲಾಕ್ ಮಾಡಿ ಸಿಕ್ಸ್ ಚೈನ್ ಅಕ್ಕಪಕ್ಕ ತ್ರೀ ಚೈನ್ ಬರಬೇಕು ಇಲ್ಲಿಂದ ಇವಾಗ ಫೈವ್ ಚೈನ್ ಹಾಕೋತೀನಿ ಇದನ್ನು ನಾನು ಇಟ್ಕೊಂಡು ಲಾಕ್ ಮಾಡ್ತೀನಿ ಇಲ್ಲಿಂದ ತ್ರೀ ಚೈನ್ ಹಾಕಬೇಕು ಇದನ್ನು ಕೂಡ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ ಬೇಸ್ಲೈನ್ ಹಾಕುವಾಗ ಜಾಸ್ತಿ ಟೈಟಾಗಿ ಎಳೆದು ಲಾಕ್ ಮಾಡ್ಕೋಬೇಡಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ ಸ್ವಲ್ಪ ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ ಇಲ್ಲಿಂದ ನಾನಿವಾಗ ಸಿಕ್ಸ್ ಚೈನ್ಸ್ ಹಾಕ್ತಿದ್ದೀನಿ ತ್ರೀ ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೋತೀನಿ ಒಳಗಡೆಗೆ ಯು ಶೇಪಲ್ಲಿ ಬರಬೇಕು ಆ ಥರ ಲಾಕ್ ಮಾಡ್ಕೊಳ್ಳಿ ನೋಡಿ ಈ ಥರ ಇಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕೋತೀನಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ತೀನಿ ಇಲ್ಲಿಂದ ಮತ್ತೆ ಫೈ ಚೈನ್ ಫೈ ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ತೀನಿ ಇದೇ ಥರ ಬೇಸ್ಲೈನ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಸಿಕ್ಸ್ ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಆರ್ಚ್ ಬರುತ್ತೆ ಫೈವ್ ಚೈನ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಕುಚ್ಚು ಬರುತ್ತೆ ಫೈವ್ ಚೈನ್ ಆದಮೇಲೆ ಮತ್ತೆ ತ್ರೀ ಚೈನ್ ಹಾಕಿದೆ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು ತ್ರೀ ಚೈನ್ ಆದಮೇಲೆ ಮತ್ತೆ ಸಿಕ್ಸ್ ಚೈನ್ ಹಾಕಬೇಕು ಒಳಗಡೆಗೆ ಲಾಕ್ ಮಾಡಬೇಕು ತ್ರೀ ಚೈನ್ ಗ್ಯಾಪ್ಗೆ ಲಾಕ್ ಮಾಡಿಕೊಂಡ್ರೆ ಸಾಕು ಸಿಕ್ಸ್ ಚೈನ್ ಆದಮೇಲೆ ಮತ್ತೆ ತ್ರೀ ಚೈನ್ ಹಾಕಬೇಕು ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಬೇಕು ಸಿಕ್ಸ್ ಚೈನ್ ಒಳಗಡೆ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಈ ತ್ರೀ ಚೈನ್ನ ನಾವು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು ಇಲ್ಲಿಂದ ಫೈ ಚೈನ್ ಸ್ಟ್ರೇಟಾಗಿಟ್ಟು ಲಾಕ್ ಇದು ಬೇಸ್ ಲೈನು ಎರಡೇ ಸ್ಟೆಪ್ಪಲ್ಲಿ ತುಂಬಾ ಕ್ಯೂಟಾಗಿ ಕಾಣಿಸುವಂತಹ ಡಿಸೈನ್ನ ಮಾಡ್ಕೋಬೋದು ಇಲ್ಲಿ ಇವಾಗ ನಾನು ಟೂ ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತಿದ್ದೀನಿ ಕಟ್ ಮಾಡ್ಕೊಂಡಿರೋ ಥ್ರೆಡ್ನ ಈ ಥರ ಟೈಟಾಗಿ ಮೇಲೆ ಎಳ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಚ್ಚಿಕೊಳ್ಳೋದಿಲ್ಲ ನೋಡಿ ಈ ಸಿಕ್ಸ್ ಚೈನ್ ಇದೆಯಲ್ಲ ಈ ಗ್ಯಾಪ್ಗೆ ನಾವು ಆರ್ಚನೆ ಮಾಡ್ಕೊಬೇಕಾಗುತ್ತೆ ಇದು ಬೇಸ್ ಲೈನ್ ಕಂಪ್ಲೀಟ್ ಆಯಿತು ಈಗ ಸೆಕೆಂಡ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸೇಮ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ ಮೊದಲು ಲಾಕ್ ಮಾಡ್ಕೊಳ್ಳೋಣ ಎರಡೂ ಲಾಕ್ಗಳ ಮೇಲೆ ಒಂದೊಂದು ಲಾಕ್ ಮಾಡ್ಕೋತೀನಿ ಮೇಲೆ ಫೈವ್ ಚೈನ್ ಹಾಕ್ಕೊಂಡು ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ತೀನಿ ಫೈ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ಕೊಳ್ಳಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡಿಕೊಂಡೆ ಇಲ್ಲಿಂದ ಇವಾಗ ಥ್ರೆಡ್ನ ಮೇಲೆ ಮಾಡಿಕೊಂಡು ಒಂದು ಚಿಕ್ಕ ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ ಗೋಲ್ಡ್ ಕಲರ್ದು ಈ ಬೀಡನ್ನ ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡಬೇಕು ಸೂಜಿ ಮೇಲೆ ಒಂದು ಸಾರಿ ಥ್ರೆಡ್ನ ಸುತ್ತಕೊಳ್ಳಿ ಸಿಕ್ಸ್ ಚೈನ್ ಗ್ಯಾಪ್ ಒಳಗಡೆ ನೀಡಲನ್ನ ಹಾಕಬೇಕು ದಾರನ ತೊಗೊಂಡು ಬನ್ನಿ ಸೂಜಿ ಮೇಲೆ ಮೂರು ದಾರ ಇರುತ್ತೆ ಎರಡು ದಾರನ ಒಂದು ಮಾಡಿ ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ ಡಬಲ್ ಕ್ರೋಶ ಕಂಬ ಆಯಿತು ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋತೀನಿ ಮತ್ತೊಂದು ಚಿಕ್ಕ ಬೀಡನ್ನ ಆ್ಯಡ್ ಮಾಡ್ಕೋತೀನಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರಣ ತಂದು ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋಬೇಕು ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡನ್ನ ಸುತ್ಕೋಬೇಕು ನೀಡಲನ್ನ ಹಾಕಿ ದಾರಣ ತಂದು ಎರಡು ದಾರಣ ಒಂದು ಮಾಡಬೇಕು ನೆಕ್ಸ್ಟ್ ಎರಡು ದಾರನ ಒಂದು ಮಾಡಬೇಕು ಇಲ್ಲಿ ನೀವು ತ್ರಿಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು ನಾನಿಲ್ಲಿ ಡಬಲ್ ಕೃಷಿ ಕಂಬ ಮಾಡ್ಕೊಂಡಿದ್ದೀನಿ ನೀವಿಲ್ಲಿ ಸೂಜಿ ಮೇಲೆ ಎರಡು ಸಾರಿ ತ್ರೆಡ್ನ ಸುತ್ಕೊಂಡು ತ್ರಿಬಲ್ ಕೃಷಿ ಕಂಬ ಕೂಡ ಮಾಡ್ಕೋಬೋದು ನಾನಿಲ್ಲಿ ಸಿಕ್ಸ್ ಚೈನ್ ಗ್ಯಾಪ್ಗೆ ಎಷ್ಟು ಬೀಡ್ ಇಡಿಸುತ್ತೋ ನೋಡಿಕೊಂಡು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊತೀನಿ ಥ್ರೆಡ್ನ ಮೇಲ್ ಮಾಡಿಕೊಂಡು ಬೀಡನ್ನ ಹಾಕಬೇಕು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸತ್ಕೊಂಡು ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡನ್ನ ಹಾಕಿ ದಾರನ ತಂದು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು ಇದೇ ಥರ ಈ ಗ್ಯಾಪು ಫಿಲ್ ಆಗೋವರೆಗೂ ನಾವು ಮಾಡ್ಕೋಬೇಕಾಗತ್ತೆ ಬೀಟ್ಸ್ ಬೇಡ ಅಂದರೆ ಹಾಗೆ ಆರ್ಚ್ ಕೂಡ ಮಾಡ್ಕೋಬೋದು ಜಾಸ್ತಿ ಬೀಟ್ಸ್ ಬೇಡ ಅಂದರೆ ಮಿಡಲ್ನಲ್ಲಿ ಮಾತ್ರ ಒಂದು ಬೀಡ್ ಹಾಕಿ ಕೂಡ ಆ ಥರ ಕೂಡ ಮಾಡ್ಕೋಬೋದು ಆರ್ಚ್ ಅಗ್ಲ ಬೇಕಂದರೆ ತ್ರಿಬಲ್ ಕ್ರೋಶ ಕಂಬ ಮಾಡ್ಕೊಳ್ಳಿ ಈ ಥರ ಪುಟ್ಟದಾಗಿ ಇರಲಿ ಅಂದರೆ ಡಬಲ್ ಕೃಷಿ ಕಂಬನೇ ಮಾಡ್ಕೋಬೋದು ಇದು ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೆ ಹಾಗೆ ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕೋಬೋದು ಈ ಥರ ಡಿಸೈನು ನೋಡಿ ಈ ಗ್ಯಾಪ್ಗೆ ನಾನು ಏಳು ಬೀಡ್ಸ್ಗಳನ್ನು ಹಾಕಿದ್ದೀನಿ ಡಬಲ್ ಕ್ರೋಶ್ ಕಂಬನ ಮಾಡ್ಕೊಂಡಿದ್ದೀನಿ ಇದನ್ನು ಈ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಆ ಲಾಕ್ ಮೇಲೆ ನಾನು ಲಾಕ್ನ ಮಾಡ್ಕೊತಿದ್ದೀನಿ ನೋಡಿ ಈ ಥರ ಬರುತ್ತೆ ಪುಟ್ಟದಾಗಿ ಆರ್ಚ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ಫೈವ್ ಚೈನ್ ಹಾಕ್ತೀನಿ ಬೈ ಚೈನ್ ಹಾಕಿ ಇಟ್ಕೊಂಡು ಲಾಪ್ ಮಾಡ್ಕೋಬೇಕು ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡ್ಕೋಬೇಕು ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಚಿಕ್ಕ ಬೀಡನ್ನ ಹಾಕಿ ಸೂಜಿ ಮೇಲೆ ಒಂದು ಸಾರಿ ಥ್ರೆಡ್ನ ಸುತ್ಕೊಳ್ಳಿ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ನೀಡಲ್ನ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹಾಕಿ ದಾರನ ತಂದು ಎರಡು ದಾರನ ಒಂದು ಮಾಡ್ತೀನಿ ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋತೀನಿ ಡಬಲ್ ಕ್ರಶ ಕಂಬ ಆಗುತ್ತೆ ಇಲ್ಲೂ ಕೂಡ ಇದೇ ಥರ ಏಳು ಬೀಡ್ಸ್ಗಳನ್ನು ಹಾಕ್ತೀನಿ ಬೀಡ್ ಹಾಕಬೇಕು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಚಿಕ್ಕ ಬೀಡನ್ನ ಆ್ಯಡ್ ಮಾಡ್ಕೋತೀನಿ ಎರಡು ಬೀಡ್ಗಳನ್ನು ತೊಗೊಂಡಿದ್ದೀನಿ ಒಂದು ಬೀಡನ್ನ ಮಾತ್ರ ಆ್ಯಡ್ ಮಾಡಿಕೊಂಡು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸತ್ಕೊಂಡು ಸಿಕ್ಸ್ಚನ್ ಗ್ಯಾಪಲ್ಲಿ ನೀಡನ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು ನೆಕ್ಸ್ಟ್ ಎರಡರಲ್ಲಿ ಒಂದು ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೋತೀನಿ ಮತ್ತೊಂದು ಬೀಡ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಡಬಲ್ ಕೃಷಿ ಕಂಬನ ಮಾಡ್ಕೊತೀನಿ ಇದೇ ಥರ ಇಲ್ಲೂ ಕೂಡ ಏಳು ಬೀಡ್ಸ್ಗಳನ್ನು ಹಾಕ್ತೀನಿ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನೋಡಿ ಏಳು ಬೀಡ್ಗಳನ್ನು ಹಾಕಿದ್ದೀನಿ ಇದನ್ನು ನಾನಿವಾಗ ತ್ರೀ ಚೈನ್ ಇದೆಯಲ್ಲ ಆ ಲಾಕ್ ಮೇಲೆ ಲಾಕ್ನ ಮಾಡ್ತೀನಿ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಇಲ್ಲಿಂದ ಫೈವ್ ಚೈನ್ ಹಾಕ್ತೀನಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ಕೊತೀನಿ ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೆ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ತಾ ಹೋಗಬೇಕು ಬೀಡ್ ಹಾಕಿ ಸೂಜಿ ಮೇಲೆ ಒಂದು ಸಾರಿ ಥ್ರೆಡ್ನ ಸುತ್ತಕೊಳ್ಳಿ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡು ದಾರಣ ಒನ್ ಮಾಡಿ ನೆಕ್ಸ್ಟ್ ಎರಡು ದಾರಣ ಒನ್ ಮಾಡಿ ಇದೇ ಥರ ಪೂರ್ತಿ ಸೀರೆನ ನೀವು ಕಂಟಿನ್ಯೂ ಮಾಡಿ ನಾನು ಮೂರು ಆರ್ಚ್ಗಳನ್ನು ಮಾಡಿ ತೋರಿಸ್ತಿದ್ದೀನಿ ನೋಡಿ ಮೂರು ಆರ್ಚ್ ಕಂಪ್ಲೀಟ್ ಆಗಿದೆ ಇಲ್ಲೂ ಕೂಡ ಏಳು ಬೀಡ್ಸ್ಗಳನ್ನು ಹಾಕಿದ್ದೀನಿ ಇದನ್ನು ಈ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ಕೋತೀನಿ ಮೊದಲು ಆರ್ಚ್ಗೆ ನಾವು ಎಷ್ಟು ಬೀಡ್ಸ್ಗಳನ್ನು ಅದಾದ ಅದಾದಮೇಲೆ ಪ್ರತಿಯೊಂದು ಆರ್ಚ್ಗೂ ಸೇಮ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಹೆಚ್ಚು ಕಮ್ಮಿ ಮಾಡ್ಕೊಬಾರ್ದು ಮಾಡ್ಕೋಬಾರ್ದು ಆರ್ಚ್ ಸೈಜು ಹೆಚ್ಚು ಕಡಿಮೆ ಕಾಣಿಸುತ್ತೆ ಲಾಸ್ಟಲ್ಲಿ ಫೈವ್ ಚೈನ್ ಹಾಕಿ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ಕೋತೀನಿ ಎಂಡಲ್ಲಿ ಒಂದು ಸಾರಿ ಲಾಕ್ ಮಾಡಿಕೊಂಡು ಇಲ್ಲಿಂದ ಟೂ ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತೀನಿ ಕಟ್ ಮಾಡ್ಕೊಂಡಿರೋ ಥ್ರೆಡ್ನ ಟೈಟಾಗಿ ಮೇಲೆ ಎಳ್ಕೊಳ್ಳಿ ಓಕೆ ಫ್ರೆಂಡ್ಸ್ ನೋಡಿ ಈ ಥರ ಬಂದಿದೆ ಆರ್ಚು ಮೂರು ಆರ್ಚ್ಗಳನ್ನು ಮಾಡ್ಕೊಂಡಿದ್ದೀನಿ ಸೀರೆಗೆ ಹಾಕ್ತಾಯಿದ್ರೆ ಇದೇ ಥರ ಕಂಟಿನ್ಯೂ ಮಾಡಿ ಈ ಫೈವ್ ಚೈನ್ ಗ್ಯಾಪಲ್ಲಿ ನಾನು ಕುಚ್ಚಿನ ಕಟ್ಟಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಓಕೆ ಫ್ರೆಂಡ್ಸ್ ನೋಡಿ ಕುಚ್ಚು ಕಟ್ಟಿದ ಮೇಲೆ ಫೈನಲ್ ಲುಕ್ ಈ ಥರ ಬಂದಿದೆ ಕುಚ್ಚು ಕಟ್ಟಲಿಕ್ಕೆ ನೂರ ಮೂವತ್ತೇಳೆ ದಾರ ತೊಗೊಂಡಿದ್ದೀನಿ ಸಿಂಗಲ್ ಕಲರ್ನಲ್ಲಿ ಕಟ್ಟಿದ್ದೀನಿ ಕುಚ್ಚು ಈ ಡಿಸೈನ್ಗೆ ಪ್ರೈಸ್ ಬಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ತುಂಬನೇ ಈಸಿಯಾಗಿ ಹಾಕುವಂತಹ ಡಿಸೈನು ಬಿಗಿನರ್ಸ್ಗಾಗಿ ಈ ಎರಡು ಡಿಸೈನ್ಗಳನ್ನು ತೋರಿಸಿದ್ದೀನಿ ಇವತ್ತು ತೋರಿಸಿರೋ ಈ ಎರಡೂ ಡಿಸೈನ್ಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣವೇ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್